Hi hello everyone, welcome back to Thaja Street food. ನಾವಿವತ್ತು ranebennur ಹತ್ರ ಇದ್ದೀವಿ. ranebennurಲ್ಲಿ ಒಂದು famous military hotel, so Nartaki hotel ಅಂತ ಹೇಳ್ಬಿಟ್ಟು ಒಂದು ಮೂವತ್ತು ಮೂವತ್ತೈದು ವರ್ಷ ಇತಿಹಾಸ ಇರುವಂಥ ಹೋಟೆಲ್. ಇಲ್ಲಿ ನಿಮಗೆ ಒಂಥರ ಡಿಫ್ರೆಂಟ್ ಆಗಿರೋ ಫುಡ್ ಸಿಗುತ್ತಂತೆ. ಮಟನಲ್ಲಿ ಚಿಕನಲ್ಲಿ ಆಗಿರ್ಬೋದು, ಆಮೇಲೆ ರೊಟ್ಟಿ ಸಿಗುತ್ತೆ. ಜೋಳದ ರೊಟ್ಟಿ ಜೊತೆ ಮಟನ್ ಐಟಮ್ ತಿನ್ಬೋದು. ನಮ್ಮ ಕಡೆ ಎಲ್ಲ ರಾಗಿ ಮುದ್ದೆ ಜೊತೆ ತಿಂತೀವಿ, ಬಟ್ ಇಲ್ಲಿ ರೊಟ್ಟಿ ಸಿಗುತ್ತೆ. ರೊಟ್ಟಿ, ಚಪಾತಿ, ರೈಸು ಈ ಥರ. ಅದ್ರ ಜೊತೆಗೆ ಸ್ಪೆಷಲ್ ಆಗಿರುವಂಥ ಡಿಶ್ಗಳು ಸಿಗುತ್ತೆ ಮಟನಲ್ಲಿ, ಚಿಕನಲ್ಲೆಲ್ಲ. ಸೊ ಹೋಗ್ಬಿಟ್ಟು ಓನರ್ ಹತ್ರ ಮಾತಾಡ್ಕೊಂಡು ಇನ್ನೂ ಹೆಚ್ಚಿನ ಡೀಟೇಲ್ಸ್ ತಿಳಿಸ್ತೀನಿ. ಹಂಗೆ ಸಾಕಾಗಿರುವಂಥ ಒಂದು ಮಿಲಿಟರಿ ಹೋಟ್ಲ್ ಸ್ಟೈಲ್ ಮಾಂಸದ ಊಟನ ಮಾಡ್ಕೊಂಡು ನಿಮಗೂ ಕೂಡ ತಿನ್ನಿಸ್ತೀನಿ. ಬನ್ನಿ ಹೋಗೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಬ್ಬ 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 ಯಾವ್ದು ಊರು ಇದು?
ranebennurಲ್ಲಿ ನರ್ತಕಿ ಊಟ, ಎಣ್ಣೆ ಖಾರ, ಮಟನ್ ಮಸಾಲ ಸೂಪರ್. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಇದಕ್ಕಿಂತ ಸೂಪರ್ ಯಾವ ಹೋಟ್ಲು ಇಲ್ಲ. ಮಟನ್ ಮಸಾಲ, ಎಣ್ಣೆ ಕರಿ, ಯಾವುದೇ ಊಟ ಆಗಲಿ ಒಳ್ಳೆ ಸೂಪರ್. ನಮ್ಮ ranebennur ಇದು ಬಿಟ್ರೆ ಯಾವ ಊಟ ನರ್ತಕಿ ಊಟ ಫೇಮಸ್.
ಹೇಳಿದಂಗೆ ಕುರಿಗಳ ಯಾವ್ದು ಕೊಯ್ಸ್ತೀವಿ ಅದ್ರದ್ದು ಮಾತ್ರ ಬೋಟಿ. ಇವಾಗ ಏನಾಗುತ್ತೆ ಅಂದರೆ, ಹೋಟೆಲ್ಲು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಮ್ಮ ಫಾದರು ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಹೋಟೆಲ್ ಇದು. ಮೊದಲು ಸಿಟಿ ಒಳಗಿತ್ತು. ಇವಾಗ ಈ ಕಡೆ ಇಲ್ಲಿ ಈ ರೋಡಿಗೆ ಬಂದು ಒಂದು ಇಪ್ಪತ್ತು ವರ್ಷ ಮೇಲೆ ಆಯಿತು, ಟ್ವೆಂಟಿ ಟ್ವೆಂಟಿ ಇಯರ್ ಪ್ಲಸ್ ಆಯಿತು. ನಮ್ಮಲ್ಲಿ ಮೇನ್ ಮಟನ್ನು, ಚಿಕನ್ನು, ಕೈಮಾ, ಚಾಪ್ಸು. ಅಂದರೆ ನಾವು ಡೈಲಿ ಟಗರು ಕೊಯ್ಸ್ತೀವಿ. ಹದಿನೆಂಟರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೆ ಜಿ ರೇಂಜ್ ಒಳಗಿನ ಮರಿಗಳನ್ನ ಕೊಯ್ಸ್ತೀವಿ. ಅದರಲ್ಲೇ ಮಟನ್ನು, ಚಿಕನ್ನು, ಮಟನ್ನು, ಕೈಮಾ, ಬೋಟಿ ಪ್ರಿಪೇರ್ ಮಾಡ್ತೀವಿ. ಲಿವರ್ ಸಿಗುತ್ತೆ. ಮತ್ತು ಜೋಳದ ರೊಟ್ಟಿ, ಇಲ್ಲೇ ಮಧ್ಯಾಹ್ನ ಬಿಸಿ ರೊಟ್ಟಿ ರೆಡಿ ಆಗುತ್ತೆ, ಚಪಾತಿ ಈ ಥರ. ಆಮೇಲೆ ಮಸಾಲೆ ಎಲ್ಲ ಮನೇಲೇ ರೆಡಿ ಆಗಿ ಬರ್ತದೆ. ಇಲ್ಲಿ ಯಾವುದು ನಾವು ಗ್ರೈಂಡ್ರು ಆ ಥರ ಏನು ಇಟ್ಟಿರಲ್ಲ. ನ್ಯಾಚುರಲಿ ಮನೇಲಿ ಪ್ರಿಪೇರ್ ಮದರೆಲ್ಲ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಕಳಿಸ್ತಾರೆ ಮಸಾಲೆಗಳು. ಇಲ್ಲಿ ಜಸ್ಟ್ ನಮ್ಮದು ಬೇಯಿಸೋದು ಮಾತ್ರ ಕೆಲಸ, ಬೇಯಿಸೋದು ಮತ್ತು ಸರ್ವ್ ಮಾಡೋದು. ಕಿಚನಲ್ಲೂ ಇವತ್ತು ನಮ್ಮ ಕಿಚನಲ್ಲಿ ಕುಕ್ ಅಂತ ಇಟ್ಟಿಲ್ಲ, ಸರ್ವಿಂಗ್ ಸ್ಟಾಫ್ ಇದ್ದಾರೆ. ಫಾಸ್ಟ್ ಮೂವಿಂಗ್ ನಮ್ಮಲ್ಲಿ ಮಟನ್ ಎಣ್ಣೆ ಖಾರ ಮತ್ತು ಸಪ್ಪೆ ಮಟನ್ನು ಬಿಟ್ಟರೆ ಮಟನ್ ಚಾಪ್ಸ್ ಗ್ರೀನ್ ಗ್ರೇವಿಲಿ ಪ್ರಿಪೇರ್ ಮಾಡ್ತೀವಿ ನಾವು ಚಾಪ್ಸ್.
ಗ್ರೀನ್ ಗ್ರೇವಿ ಸೊ ಹೈಯೆಸ್ಟ್ ಹೋಗೋದು ಮಟನೇ.
ಹಾಂ ಸರ್, ಮಟನ್ನೇ ಮಟನ್ ಚಿಕನಲ್ಲಿ ಇದೆ.
ಚಿಕನಲ್ಲಿ ಇದೆಯಾ?
ಚಿಕನಲ್ಲಿ ಮಸ್ ಸುಕ್ಕ, ಫ್ರೈ, ಎಣ್ಣೆ ಖಾರ, ಗ್ರೇವಿ ಎಲ್ಲ ಎಲ್ಲ ಥರ ಸಿಗುತ್ತೆ.
ಓಕೆ,
ಎಣ್ಣೆ ಖಾರ ಐಟಮ್ ಎಲ್ಲ ಚೆನ್ನಾಗಿ ಮೂಮೆಂಟ್ ಇದೆ. ಮಟನ್ನಲ್ಲಿ ಎಣ್ಣೆ ಖಾರ ಅಂದರೆ ನ್ಯಾಚುರಲ್ ಫ್ಲೇವರ್ ಕೊಡ್ತದೆ ಎಣ್ಣೆ ಖಾರ. ಯಾವುದು ಮಸಾಲೆ ಏನೂ ಇರಲ್ಲ ಅಲ್ಲಿ. ನಾವೇನು ಚಿಲ್ಲಿ ಪೌಡ್ರ್ ಬ್ಲೆಂಡ್ ಮಾಡ್ತೀವಿ, ಅದರಲ್ಲೇ ಒಂದು ಮಸಾಲೆ ರೆಡಿ ಮಾಡ್ಕೊಟ್ಬಿಡ್ತೀವಿ.
ಇಂಡಿ ಸಪ್ರೇಟಾಗಿ ಯಾವುದೂ ಮಸಾಲೆ ಹಾಕೋದಿಲ್ಲ ಸರ್.
ಓಕೆ.
ಹಾಂ, ಇಂಡಿವಿಜುವಲ್ ಆಗಿ ಯಾವುದೂ ಮಸಾಲೆ ಹಾಕಲ್ಲ.
ಏನು ಟೈಮಿಂಗ್ಸಲ್ಲಿ ಕೊಡ್ತಿದ್ದೀರಾ?
ಸರ್, ಒಂದು ಗಂಟೆಯಿಂದ ನಾಲ್ಕು ಗಂಟೆ, ಸಂಜೆ ಏಳು ಗಂಟೆಯಿಂದ ಹತ್ತುವರೆ ತನಕ.
ಸರ್, ರಜೆ ಎಲ್ಲ ಏನು?
ಅಲ್ಲಿ ಮಟ ಆ ರಜೆ ಅಂದರೆ ಅಮಾವಾಸ್ಯೆ, ಹಬ್ಬ ಮತ್ತು ಹರಿದಿನದಲ್ಲಿ ರಜೆ ಇರ್ತದೆ.
ಮಂಡೇನೂ ಇರ್ತೀರಾ?
ಮಂಡೇನೂ ಇರ್ತದೆ, ಮಂಡೇನೂ ಇರ್ತದೆ.
ಓ, ಸೊ ಅಡ್ರೆಸ್ ಏನು ಸರ್ ಇದು?
ಸರ್, ಇದು ಬಸ್ ಸ್ಟ್ಯಾ ರಾಣೆಬೆನ್ನೂರು ಬಸ್ ಸ್ಟ್ಯಾಂಡು ಸ್ಟ್ಯಾಂಡಿಂದ ಅರ್ಧ ಕಿಲೋಮೀಟರ್ ಹರಿಹರ ರೋಡಲ್ಲೇ ಇದೆ, ಗುಪ್ತಾ ಪೆಟ್ರೋಲ್ ಬಂಕ್ ಪಕ್ಕ.
ಹ್ಞೂ,
ಇವಾಗ ಇಲ್ಲಿ ಇಲ್ಲಿ ಟ್ವೆಂಟಿ ಪ್ಲಸ್ ಇಯರ್ ಆಯ್ತು ಸರ್ ಮಾಡಿ, ಇಪ್ಪತ್ತು ವರ್ಷ ಮೇಲೆ ಆಯಿತು. ಈಗ ನಡೀತಾ ಇದೆ ಚೆನ್ನಾಗಿ.
thank you sir.
ಅದೇ ನಾವು ಮರಿಗಳು ಏನು ಕೊಯ್ತೀವಲ್ಲ ಸರ್, ಅದ್ರದ್ದು ಬೋಟಿಗಳು ಮಾ ಬೋಟಿಗಳು ಮಾತ್ರ ನಾವು ಇದರಲ್ಲಿ ಮಾಡೋದು. ಹ್ಯೂಜ್ ಕ್ವಾಂಟಿಟಿ ಎಕ್ಸ್ಟ್ರಾ ಬೇರೆ ಬೇರೆ ಸಿಗ್ತದೆ ಅಂದು ತಂದು ಮಾಡೋದಿಲ್ಲ. ನಮ್ಮದೇನು ಕ್ವಾಂಟಿಟಿ ಬರುತ್ತೆ, ನಾವೇನು ಮೂರು ಮರಿ ಕುಯ್ಸಿದ್ರೆ ಮೂರು ಮರಿ ಬೋಟಿ, ಅದು ಕೆ ಪರ್ ಕಿಲೋ ಸಿಕ್ಸ್ ಪ್ಲೇಟ್ ಆಗುತ್ತೆ.
ಹ್ಞೂ,
ಅದನ್ನ ಮೂರು ಮೂರು ಬೋಟಿ ಆದರೆ ಒಂದು ಹದಿನೆಂಟು ಪ್ಲೇಟ್ ಆಗುತ್ತೆ. ಹದಿನೆಂಟು ಜನ ಮಾತ್ರ ಊಟ ಮಾ ಸಾಧ್ಯ ಆಗುತ್ತೆ.
ಮಾಡುವ ಅಷ್ಟೇ.
ಹಾಂ,
ಎಷ್ಟು ಮರಿ ಎಷ್ಟು ಮರಿ ಕುಯ್ಸ್ತೀರಾ ನೀವು ಹಾಗಾದರೆ ಡೈಲಿ?
ಎರಡು ಇಲ್ಲ ಮೂರು ಮರಿ ಕುಯ್ಸಿ ಮೇಲ್ ಶಿಫ್ಟ್. ಹಾಂ, ಮೇ ಕುರಿ ಸರ್, ಹಾಂ, ಟಗರು ಮರಿ.
ಯಾವುದು, ಕುರಿನಾ ಮೇಕೆನಾ? ಕುರಿ, ಟಗರು ಮರಿ.
ಹಾಂ, ಹದಿನೆಂಟರಿಂದ ಇಪ್ಪತ್ನಾಲ್ಕು ಕೆ ಜಿ ರೇಂಜ್ ಒಳಗೆ ಇರ್ತಕ್ಕಂಥ ಮರಿಗಳು.
ಸೊ ಮಟನ್ ತಗೊಳ್ಳಲ್ಲ, ನೀವೇ ಕುಯ್ಸೋದು.
ಹಾಂ, ನಾವು ಫಿಕ್ಸ್ ವೆಂಡರ್ ಇದ್ದಾರೆ ಸರ್. ಡೈಲಿ ತರತರ ಮರಿಗಳನ್ನ ನಾವು ಸೆಲೆಕ್ಟ್ ಮಾಡಿ ನಮ್ಗೆ ಯಾವ್ದು ಬೇಕೋ ನಾವು ರೆಡಿ ಮಾಡಿಸ್ಕೊಡ್ತೀವಿ. ಇದು ಮನೆಯದೇ ಮಸಾಲೆ
ಎಷ್ಟಪ್ಪ ಪೀಸ್ ಕೊಡ್ತೀರಾ?
sir. Two hundred gram plus ಇರ್ತದೆ, ಎರಡುನೂರು ಗ್ರಾಮ್ ಮೇಲೆ.
ಹ್ಞೂ
ಚಾಪ್ಸ್ ಒಂದು ರಾ ಚಾಪ್ಸ್ ನಿಮಗೆ ಇನ್ನೂರು ಗ್ರಾಮ್ ಮೇಲೆ ಬರುತ್ತೆ.
ಹ್ಞೂ
ಇನ್ನೂರಿಂದ ಇನ್ನೂರ ಐವತ್ತು ನಲ್ವತ್ತು ಗ್ರಾಮ್ ಒಳಗೆ ಸರ್.
ತೆಗೀರಿ. ಅಬ್ಬಾ.
ಸರ್, ಇದು ಕೈಮಾ ಫ್ರೈ ಟೈಪ್. ಹಾಂ, ಫ್ರೈ.
ಓಕೆ.
ಇದು ಫ್ರೈ ಫ್ರೈ ಅಂತ ಮಾಡ್ತೀವಿ.
ಹ್ಞೂ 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 ಓಕೆ.
ಇದು ನಾವು ಸುಕ್ಕ ಅಂತ ಮಾಡ್ತೀವಿ. ಸುಕ್ಕ, ಮಟನ್ ಸುಕ್ಕ, ಮಟನ್ ಸುಕ್ಕ,
ಮಟನ್ ಸುಕ್ಕ. ಓ,
ಎಗ್ ಮಸಾಲ.
ಅದು ಮಟನ್ ಅಂದದ.
ಆಲ್ರೆಡಿ ಇದೆಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀರ, ರೆಡಿ ಇರುತ್ತೆ. ಎಣ್ಣೆ ಖಾರಾಗ ಹಾಕ್ಕೊಡ್ತೀರಾ. ಸಿಂಪಲ್ ಅಲ್ಲ ನಿಮ್ಮದು?
ಪ್ರಿಪೇರ್ ಮಾಡಿ ಸರ್.
ಕೈಮಾ ಮಸಾಲೆನೂ ಇದೆ, ಡ್ರೈನೂ ಇದೆಯಾ?
ಹಾಂ ಸರ್, ಮಸಾಲ ಡ್ರೈ ಎಣ್ಣೆ ಖಾರ ಸರ್.
ಅದು ಎಣ್ಣೆ ಖಾರಾಗೆ ಡ್ರೈ.
ಹಾಂ, ಅಲ್ಲ, ಎಣ್ಣೆ ಖಾರ ಸರ್ ಅದು ಗ್ರೇವಿ ಐಟಮ್.
ಅದೇ.
ಡ್ರೈಯಲ್ಲಿ ನಾ ಐದು ಉಂಡೆ ಬರುತ್ತೆ ಸರ್ ಬಾಲ್.
ಓಕೆ. ಸೊ ಇದು ಮಸಾಲೆನಲ್ಲೇ ಇರುತ್ತೆ,
ಎಣ್ಣೆಯಲ್ಲಿ ಡ್ರೈ ಮಾಡಿ ಕೊಡ್ತೀವಿ. ಇದು ನಾರ್ಮಲ್ ಸರ್, ಅದು ತಳ್ಳನ್ ಸೇರುವ.
ಸೇರುವ ಜೊತೆ ಬರುತ್ತೆ.
ಹಾಂ, ಎಸ್ ಸರ್.
ಅದು ಬಂದು ಡ್ರೈ ಡ್ರೈ.
ಎಣ್ಣೆ ಖಾರ ಸರ್ ಅದು.
ಜಸ್ಟ್ ಪಿಕಲ್ ಥರ ಬರ್ತದೆ. ಹಾಂ, ಸಪ್ರೇಟ್.
ಸರ್, ನರ್ತಕಿ ಒಳಗೆ ಊಟ ತುಂಬ ಚೆನ್ನಾಗಿದೆ. ಎಣ್ಣೆ ಖಾರ ಫೇಮಸ್ ಇಲ್ಲಿ. ಯಾವುದೇ ಥರದ ಕೆಮಿಕಲ್ಸ್ ಬಳಸಿಲ್ಲದೆ ಒಳ್ಳೆ ಊಟ ಕೊಡ್ತಾಯಿದ್ದಾರೆ. ದಯವಿಟ್ಟು ಬಂದು ಎಲ್ಲ ಊಟ ಮಾಡಿ.
ನಾವು ನಾವು ಬಿಲ್ಚೋಡ್ ಜಗ್ ದಾವಣಗೆರೆಯಿಂದ ಬಂದಿದ್ದೀವಿ. ಇಲ್ಲಿ ಊಟ ಎಣ್ಣೆ ಖಾರ, mutton fry, mutton kurma, mutton chops, ರೊಟ್ಟಿ, ಆಮೇಲೆ ಇಲ್ಲಿ ಕೊಡೋ ಸೈಡ್ಸು ಭಾರಿ ಚೆನ್ನಾಗಿರುತ್ತೆ. ಸರ್ವೀಸು ಭಾರಿ ಚೆನ್ನಾಗಿದೆ, ಫಾಸ್ಟ್ ಸರ್ವಿಸ್ ಇದೆ. ಎಲ್ಲರೂ ಬಂದು ಇದು ಆ ರಾಣೆಬೆನ್ನೂರು ಪೆಟ್ರೋಲ್ ಬಂಕ್ ಪಕ್ಕನೇ ಇದೆ ಹೋಟ್ಲು. ಬಂದು ಎಲ್ಲರೂ ಟೇಸ್ಟ್ ಮಾಡಿ. ನಾವಂತೂ ತಿಂಗಳಲ್ಲಿ ಟೂ ತ್ರೀ ಟೈಮ್ಸ್ ಬಂದೇ ಬರ್ತೀವಿ ಇಲ್ಲಿಗೆ. ಬಂದು ಟೇಸ್ಟ್ ಮಾಡಕ್ಕೆ ಚೆನ್ನಾಗಿದೆ.
ಯಾವ ಟಿ ವಿ ಇದು? ಟಿ ವಿ ಎಲ್ಲ ಯೂಟ್ಯೂಬ್.
ಯೂಟ್ಯೂಬಾ?
ರೊಟ್ಟಿ.
ಮೆತ್ತೆ ರೊಟ್ಟಿ,
ಹಾಂ, ಜೋಳದ್ದೆ.
ಜೋಳದ ರೊಟ್ಟಿ ಅಲ್ಲ? ಎಷ್ಟು ರೊಟ್ಟಿ ಹೋಗ್ಬೋದು ಸರ್ ಡೈಲಿ?
ಹೌದು ಸರ್, ಒಂದು ಐನೂರಿಂದ ಆರುನೂರು ರೊಟ್ಟಿ ಇಲ್ಲೇ ರೆಡಿ ಮಾಡ್ತೀವಿ.
ಐನೂರಿಂದ ಆರುನೂರು. ಮೇನ್ ಇದೇ ರೊಟ್ಟಿನೇ ತೊಳೋದು.
ಹಾಂ, ಇಲ್ಲೇ ಇಲ್ಲೇ ರೊಟ್ಟಿ ರೆಡಿ ಮಾಡ್ತೀವಿ.
ನಮ್ಮ ಕಡೆ ಹೆಂಗೆ ಮುದ್ದೆನೋ ಹಂಗೆ ಇಲ್ಲಿ ರೊಟ್ಟಿ, ಜೋಳದ ರೊಟ್ಟಿ
ಹಾಂ, ಇಲ್ಲ ರೊಟ್ಟಿ ನಮ್ಮ ಕಡೆ ಜೋಳದ ರೊಟ್ಟಿ ಚಪಾತಿ.
ರೆಡಿ ಆಗ್ತಾನೆ ಇರುತ್ತೆ ಒಟ್ಟಿನಲ್ಲಿ, ಬಿಸಿ ಬಿಸಿ.
ಹಾಂ ಹಾಂ, ಬಿಸಿ ರೊಟ್ಟಿ ಸರ್. ಅಲ್ಲೇ ಸರ್, ಐದು ಗಂಟೆ ಮೇಲೆ ನೀವು ಲಾಸ್ಟ್ ಟೈಮ್.
ಜನ ಒಳಗಡೆ ಬಂದರೆ ನಾವಂತೂ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಆ ರೇಂಜಲ್ಲಿ ಜನ ಸೇರಿದಾರೆ ಗುರು. ಯಾವುದೋ ಬೀಗ್ ರೂಟಿಗೆ ಬಂದಂಗೆ ಅಲ್ಲಿ ಜಾಗ ಇದೆಯಲ್ವಾ, ಕುತ್ಕೊಂಡು ಕುತ್ಕೊಂಡು ತಿಂತಿರ್ತಾರೆ. ಬೀಗ್ ರೂಟಿಗೆ ಬಂದು ತಿನ್ನೋ ಥರ ತಿಂತಿರ್ತಾರೆ. ಟೆಂಪ್ಟಿಂಗ್ ಆಗೋಗುತ್ತೆ ಅಡುಗೆ ಮನೆಗೆ ಏನಾದ್ರು ಹೋಗ್ಬಿಟ್ರೆ ನೀವು. ಚಾಪ್ಸ್ ಪೀಸು ಸಿಕ್ಕಾಪಟ್ಟೆ ದೊಡ್ಡ ಚಾಪ್ಸ್ ಪೀಸ್ಗಳು ಇರುತ್ತೆ, ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮ್ ಚಾಪ್ಸ್ ಪೀಸ್ ಇರುತ್ತೆ. ಇದು ಫೇಮಸ್ ಇಲ್ಲಿ ಚಾಪ್ಸ್ ಪೀಸ್. ಇದನ್ನು ತಿನ್ನೋದಕ್ಕೆ ಹುಡ್ಕೊಂಡು ಬರ್ತಾರೆ. ಎಣ್ಣೆ ಖಾರ, ಸೊ ಇದು ಎಣ್ಣೆ ಖಾರ ಅಂದ್ಬಿಟ್ಟು ಒಂದು ಗ್ರೇವಿ ಮಾಡಿ ಇಟ್ಕೊಂಡಿರ್ತಾರೆ. ಸೊ ನಾರ್ಮಲಾಗಿ ಬೇಯಿಸ್ಕೊಂಡಿರುವಂಥ ಪೀಸು ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು ಹಾಕಿ, ಸೊ ಅದ್ರ ಮೇಲ್ಗಡೆ ಜಸ್ಟ್ ಟಾಸ್ ಮಾಡ್ಕೊಡ್ತಾರೆ ಅಷ್ಟೇ, ಜಾಸ್ತಿ ಟೆನ್ಷನೇ ಇಲ್ಲ, ತುಂಬ ಈಸಿ ಇದು ಈ ಕೆಲಸ. ಇಲ್ಲಿ ಬೋಟಿ ಸಿಗುತ್ತೆ, ಬೋಟಿ ಗೊಜ್ಜು ಮಸಾಲೆ ಎಲ್ಲ ಏನು ಸಿಕ್ಕುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಗೋ ಬೋಟಿ ಗೊಜ್ಜು ಅಂತ ಮಾಡಿದ್ರು, ತಗೊಂಡಿದ್ದೀನಿ. ಸಪ್ಪೆ ಮಟನ್ ಅಂತ ಇದು, ಸಪ್ಪೆ ಮಟನ್ ಅಂತೆ.
ಎಸ್ ಹೆಸರೇ ಡಿಫ್ರೆಂಟ್ ಆಗಿದೆ, ಸಪ್ಪೆ ಮಟನ್. ಸೊ ಇದು ಇಲ್ಲಿ ಬಂದರೆ ಮುದ್ದೆ ಹೆಂಗೋ ನಮಗೆ ಮಂಡ್ಯಾಗ ಹೋದರೆ ಅದೇ ಥರ ಜೋಳದ ರೊಟ್ಟಿ ಎರಡು ತಗೊಂಡಿದ್ದೀನಿ. ಸಾಫ್ಟ್ ಆಗಿದೆ ಒಟ್ಟಿನಲ್ಲಿ. ಖಡಕ್ ಅಂದರೆ ಗಟ್ಟಿ ಇರೋದು, ಕರುಮ್ ಮುರುಮ್ ಅನ್ನತ್ತಲ್ಲ ಅದು. ಸೊ ಇದು ಸಾಫ್ಟ್ ಜೋಳದ ರೊಟ್ಟಿ. ಇದು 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 ಆ್ಯಕ್ಚುಲಿ ಬೇಕಾಗಿರೋದು. ಚಾಪ್ಸ್ ತುಂಬ ಇಲ್ಲಿ ಫೇಮಸ್ ಅಂತೆ. ಅದಕ್ಕಿಂತ ಈ ಎಣ್ಣೆ ಖಾರ ಅಂತ ಏನೋ ಡಿಫ್ರೆಂಟಾಗಿ ಮಾಡ್ಕೊಡ್ತಾರ. ಇದು ಸಿಕ್ಕಾಪಟ್ಟೆ ಯೂನಿಕ್ ಆಗಿರೋ ಕಾನ್ಸೆಪ್ಟು. ನಮ್ಮೂರ ಕಡೆ ಅಂತೂ ನಾವು ನೋಡೇ ಇಲ್ಲ, ಮಾಡೇ ಇಲ್ಲ. ಸೊ ನೋಡೋಣ ಒಂದ್ಸರಿ. ಪೀಸ್ನ ಎತ್ಕೊಂಡ್ರೆ ಕೈಯಲ್ಲಿ ಮೃದುವಾಗಿ ಸಿಕ್ತಿದೆ. ಮಸಾಲ ಮಾತ್ರ ಅಂಟ್ಕೊಬಿಡ್ತು ಬೆಳಗೆಲ್ಲ, ಕೆಂಪು ಕೆಂಪು ಕಾಣ್ತಿದೆ. ನನಗಂತೂ ಈ ಕೆಂಪು ಕೆಂಪು ಕಾಣ್ತಿರೋ ಮಟನ್ ಪೀಸನ್ನೇ ತುಂಬ ಇಷ್ಟ ಆಯ್ತಿರೋದು. ಮಜವಾಗಿದೆ. ಕುರಿ ಮಟನು ಚರ್ಬಿ ಎಲ್ಲ ಜಾಸ್ತಿನೇ ಇರತ್ತೆ. ಆಮೇಲೆ ಆ ಚರ್ಬಿ ಪ್ಲಸ್ ಈ ಎಣ್ಣೆ ಖಾರದ ಮಸಾಲ, ಬಾಯಲ್ಲಿ ನೀರು ಬರೋದಂತೂ ಪಕ್ಕ.
ಚಾಪಿ ಮ್ಯಾಗ ನೋಡಿ ತಿನ್ಸಿದ್ರೆ ನಾವು ಅವ್ರ
ಗುರು ಖಡಕ್ಕಾಗಿದೆ ಗುರು ಇದಂತೂ. ರಾಣೆಬೆನ್ನೂರಲ್ಲಿರೋರು, ಈಗ ನಾರ್ತ್ ಕರ್ನಾಟಕ ಕಡೆಯವರು ಸ್ವಲ್ಪ ಖಾರ ಜಾಸ್ತಿ ತಿಂತಾರಂತೆ. ನನಗಂತೂ ಗಂಟ್ಲು ಹೋಗ್ಬಿಟ್ಟಿದೆ. ಈ ಖಾರ ತಿಂದರೆ ಅರ್ಧ ಗಂಟೆಯಲ್ಲಿ ಗಂಟ್ಲು ರೆಡಿ ಆಗುತ್ತೆ ಗುರು, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಹೆಂಗಿದೆ ಗೊತ್ತಾ ಮಟನು? ಸಕ್ಕತ್ತಾಗಿದೆ ಮಟನ್ ಮಾತ್ರ. ಮಟನ್ ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ನೀವು ಆ ಬಿಡಿಸ್ಕೊಂಡ್ರೆ ಮೂಳೆಯಿಂದ ನೀಟಾಗಿ ಬಿಡ್ಸ್ ಬಿಡಿಸ್ಕೊಂಡ್ಬಿಡ್ಬೋದು ಮಟನ್ನ, ಅಷ್ಟು ಚೆನ್ನಾಗಿದೆ. ಈ ಈ ಎಣ್ಣೆ ಖಾರ ಗ್ರೇವಿ ಏನಿದೆಯಲ್ಲ, ಇದರಲ್ಲೇ ಇದರಲ್ಲೇ ಮಜಾ ಇರೋದು. ಮಟನ್ನ ಒಂದು ಕಡೆ ಆ ಒಂದು ಫ್ಲೇವರ್ ಇದ್ದರೆ ಈ ಎಣ್ಣೆ ಖಾರದ ಒಂದು ಫ್ಲೇವರು, ಒಟ್ಟಿನಲ್ಲಿ ಖಾರವಾಗಿ ಖಡಕ್ಕಾಗಿದೆ. ಹ್ಞೂ ಹ್ಞೂ ಚಳಿ ಎಲ್ಲ ಹೊಂಟೋಗುತ್ತೆ ತಿಂತಿದ್ರೆ ಹಂಗಿದೆ, ಮಜವಾಗಿದೆ. ಬೋಟಿ ಕಡೆ ಹೋಗ್ಬಿಡೋಣ. ಬೋಟಿನೂ ಸಖತ್ತಾಗಿ ಫ್ರೈ ಮಾಡಿ, ಇದಕ್ಕೂ ಅಷ್ಟೇ ಸಖತ್ ಗ್ರೇವಿ, ಒಂಥರ ಗೊಜ್ಜು ಥರ ಹಾಕಿ ಕೊಟ್ಟಿರುವಂಥದ್ದು. ಹ್ಞೂ ಹ್ಞೂ ನೋಡೋಣ. ರಾಣೆಬೆನ್ನೂರು ಸ್ಪೆಷಲ್ ಬೋಟಿ ಗೊಜ್ಜು. ಇದು ನಮ್ಮ ಸ್ಟೈಲ್ ಥರ ಈರುಳ್ಳಿ ಎಲ್ಲ ಹಾಕಿ, ಕರಿಬೇವೆಲ್ಲ ಹಾಕಿ ಫ್ರೈ ಮಾಡಿರ್ತಾರೆ. ಆಮೇಲೆ ಬೋಟಿ ಹಾಕ್ತಾರೆ, ಖಾರದ ಪುಡಿ ಅದು ಎಲ್ಲ ಹಾಕಿ ಫ್ರೈ ಮಾಡಿಕೊಡ್ತಾರೆ. ಸ್ವಲ್ಪ ಸೇಮ್ ನಮ್ಮೂರಿಗೆ ಅಡ್ಜಸ್ಟ್ ಆಗುತ್ತೆ, ರುಚಿಯಾಗಿದೆ. ಬೋಟಿ ಚೆನ್ನಾಗಿ ಬೆಂದಿದೆ. ಮೇನಾಗಿ ಮಸಾಲ ಸಖತ್ತಾಗಿ ಹಿಡಿದಿದೆ. ತಿನ್ಬೇಕಾದ್ರೆ ಖುಷಿ ಆಗುತ್ತೆ ಗುರು, ಬೋಟಿ ತಿಂತಿದ್ದೀನಿ ಆಹಾ ಅನ್ಸುತ್ತೆ, ಮಜಾ ಇದೆ. ಸಪ್ಪೆ ಮಟನ್ ಅಂತೆ ಗುರು. ಇಷ್ಟು ಖಾರ ಖಾರವಾಗಿ ತಿನ್ಬಿಟ್ಟು ಸಪ್ಪೆ ಮಟನ್ ತಿನ್ನೋಕ್ಕಾಗುತ್ತಾ? ಬಟ್ ಇದು ಸಪ್ಪೆ ಮಟನ್ ಥರ ಅನಿಸ್ತಿಲ್ಲ ನನಗೆ, ಏನೋ ಯಾಮಾರಿಸ್ತವ್ರೆ ಅನಿಸ್ತೈತಿ ಇವರು ಸಪ್ಪೆ ಅಂತ ಹೇಳ್ಬಿಟ್ಟು. ನೋಡಿ ಗ್ರೇವಿ ಮಾತ್ರ ಸಖತ್ತಾಗಿ ಚಿಲ್ಲಿ ಚಿಕನ್ ಗ್ರೇವಿ ಥರ ಕಾಣಿಸ್ತೈತೆ ನೋಡೋಕ್ಕೆ. ಬೆಳ್ಳುಳ್ಳಿ ಎಲ್ಲ ಫುಲ್ಲು ತೆಳ್ಳಿ ಒಂದು ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರುವಂತಹ ಗ್ರೇವಿ. ನೋಡಿ ಮಟನ್ ಪೀಸು ನೋಡ್ತೀನಿ ನೋಡಿ. ಈ ಮಟನ್ ಪೀಸ್ ಮಾತ್ರ ಒಂದು ಎರಡು ಮೂರು ಪ್ರೈಸ್ ಕೊಡಬೇಕು. ಯಾವ್ದಾರು ಸಿಕ್ಕಿದ್ರೆ ಮಧ್ಯದಲ್ಲಿ ತಂದ್ಬಿಡ್ತಿದೆ, ಯಾವ್ದು ಸಿಕ್ಕಿಲ್ಲ ಪ್ರೈಸು.
ನೀಟಾಗಿ ಬಿಡ್ಸ್ಕೊಬಿಡುತ್ತೆ ಮಟನು, ಅಷ್ಟು ಸಾಫ್ಟಾಗಿದೆ. ಟೆಂಡರ್ ಮಟನ್, ಎಳೆ ಮಟನ್ ಥರ. ಎರಡು ಮೂರು ಮರಿನ ಇವರೇ ಒಡ್ಸ್ಕೊಂಡು ಬಂದು ನಿಮಗೆ ಮಾಡಾಕ್ತಾರೆ ಅಡುಗೆನ. ಆಮೇಲೆ ಅವಾಗಲೇ ಹೇಳಿದ್ನಲ್ಲ, ಚರ್ಬಿ ಕುರಿ ಮಟನ್ಗೆ ಮೇನಾಗಿ ಚರ್ಬಿನೇ ಭೂಷಣ. ಚರ್ಬಿ ಮಟನ್ ಕಡ್ದು ಬಿಡೋಣ. ಸಪ್ಪೆ ಮಟನು, ಸಪ್ಪೆ ಅಂತ ಬೇರೆ ಹೇಳ್ತಾರೆ ಮೊದಲೇ. ಗ್ರೇವಿ ಸ್ವಲ್ಪ ಜಾಸ್ತಿ ಹಚ್ಕೊಂಡು ತಿನ್ನೋಣ. ಹುಡುಗರು ಸಪ್ಪೆ ಮಟನ್ ಅಂತ ಹೇಳ್ತಾರೆ ಇದನ್ನ. ಹೆಂಗೆ ಯಾವ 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 ಕಡೆಯಿಂದ ಸಪ್ಪೆ ಮಟನ್ ಅಂತ ಹೇಳ್ತಾರೆ ಇದಕ್ಕೆ ಗೊತ್ತಾಗ್ತಿಲ್ಲ. ಉಪ್ಪು ಖಾರ ಜಾಸ್ತಿನೇ ಐತಿ ಇದರಲ್ಲಿ. ಒಂಥರ ಒಂಥರ ಚೆನ್ನಾಗಿದೆ. ಸ್ವಲ್ಪ ಗ್ರೇವಿ ಸ್ವಲ್ಪ ತೆಳ್ಳಗಿದ್ರು ಆ ಮಟನ್ ಸಗದ ಇಳ್ಕೊಂಡಿದೆ, ರುಚಿ ರುಚಿಯಾಗಿದೆ. ಉಪ್ಪು ಖಾರ ಜಾಸ್ತಿನೇ ಇದೆ ಗುರು ಇದರಲ್ಲಿ. ಇದಕ್ಕೆ ಇದ್ರಲ್ಲಿ ಖಾರ ಜಾಸ್ತಿ ಅನ್ಸಿದ್ರೆ ಇದ್ರಲ್ಲಿ ಉಪ್ಪು ಖಾರ ಎರಡು ಜಾಸ್ತಿ ಇದೆ. ಬಾಯಲ್ಲಿ ನೀರು ಬರುತ್ತೆ ತಿಂತ ತಿಂತ. ಮಟನ್ ಮಾತ್ರ ಸಖತ್ ಇಳ್ಕೊಂಬಿಟ್ಟಿದೆ ಆ ಮಸಾಲೆ ಅಷ್ಟೇ. ಮಜಾ ಇದೆ. ಸಪ್ಪೆ ಮಟನ್ ಅಲ್ಲ ಇದು, ಉಪ್ಪು ಖಾರ ಮಟನ್. ಚಾಪ್ಸ್ಗೆ ಹೋಗೋಕೆ ಮುಂಚೆ ಖಡಕ್ ರೊಟ್ಟಿ ತಿಂದ್ಬಿಡ್ತೀನಿ ನಾನು. ತುಂಬ ಖಡಕ್ ರೊಟ್ಟಿ ಅಲ್ಲ ಇದು, ಜೋಳದ ರೊಟ್ಟಿ. ಸಾರಿ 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 ಜೋಳದ ರೊಟ್ಟಿ ಜೊತೆ ಯಾವುದಕ್ಕೆ ಹೋದ್ರೂ ಮಜವಾಗಿರುತ್ತೆ. ನಾನು ನಾನು ಬೋಟಿ ಜೊತೆ ಹೋಗ್ಬಿಡ್ತೀನಿ. ಬೋಟಿ ಜಾಸ್ತಿ ಬೋಟಿ ಎತ್ಕೊಂಡು ಬಾಯಿಗೆ ಹಾಕೊಂಡ್ರೆ ಬೋಟಿ ಸಿಗುತ್ತೋ ರೊಟ್ಟಿ ಸಿಗುತ್ತೋ ಗೊತ್ತಿಲ್ಲ, ಬೋಟಿ ರೊಟ್ಟಿ ಒಟ್ಟಿಗೆ ಸಿಗ್ತಾಯಿತ್ತು. ಹ್ಞೂ ಹ್ಞೂ ಈ ಥರ ಇದ್ಬಿಟ್ರೆ ಒಂದು ಎರಡು ಸಾಕಾಗೋದೇ ಇಲ್ಲ, ನಾಲ್ಕಾದರೂ ಬೇಕು ಗುರು. ನನ್ನಂಥವ್ರಿಗೇನೆ ನಾಲ್ಕು ಬೇಕು. ನಿಮ್ಮ ಈ ಊರ ಕಡೆಯವ್ರಿಗಂತೂ ಒಂದು ಐದಾರಾದರೂ ಬೇಕೇ ಬೇಕು. ಇನ್ನೊಂದು ವಿಷಯ ಗೊತ್ತಾ, ಇದನ್ನ ಹಿಂಗೆ ತಿನ್ನಬಾರ್ದು ಗುರು, ಹಿಂಗೆ ಅರಿಬೇಕು. ಆವಾಗಲೇ ಯಾರೋ ಒಬ್ರು ಕಲ್ಸ್ಕೊಟ್ರು ನನಗೆ, ಹಿಂಗೆ ಅರಿದ್ಬಿಟ್ಟು ಹಿಂಗೆ ಹಾಕೋಬೇಕು, ಎತ್ಕೊಂಡು ಎತ್ಕೊಂಡು ತಿನ್ನಬೇಕು. ಇದೂ ಒಂಥರ ಚೆನ್ನಾಗಿದೆ. ಚಪಾತಿ ಅಂತೂ ಚಪಾತಿನೇ ಬರ್ತದೆ ನಮ್ಮ ಬಾಯಿಗೆ. ಈ ರೊಟ್ಟಿಗೆ ನೀಟಾಗಿ ಈ ಥರ ಸ್ನಾನ ಮಾಡಿಸಿ, ಎಣ್ಣೆ ಖಾರ ಜೊತೆ ನೀಟಾಗಿ ಸ್ನಾನ ಮಾಡಿಸಿ ತಿನ್ನಬೇಕು. ಇದು ಘಾಟಿದೆ ಗುರು, ಸೀರಿಯಸ್ ಆಗಿ. ಆ ಎಣ್ಣೆ ಖಾರದಲ್ಲಿ ಏನಿದೆ ಘಾಟು ಸಖತ್ತಾಗಿ ಗಂಟ್ಲಿಗೆ ಹೊಡೆಯುತ್ತೆ, ಚೆನ್ನಾಗಿದೆ. ಅದಕ್ಕಿಂತ ಬೋಟಿ ಮಾತ್ರ ಸಖತ್ ಇಷ್ಟ ಆಯ್ತು ನನಗೆ. ಮೂರು ಸರಿ ಮುಳುಗಿಸ್ಬಿಟ್ಟೆ ತಿನ್ಬೇಕಿದ್ದ. ಪಾಪ ಪುಣ್ಯ ಎಲ್ಲ ಹೊಂಟೋಗ್ಬಿಡ್ಲಿ. ಇಲ್ಲ ತಿಂದ ಇಷ್ಟು ದಪ್ಪ ಇದೆ.
ಗ್ರೀನ್ ಮಸಾಲೆ ಫ್ಲೇವರ್ಫುಲ್ ಆಗಿದೆ. ಈ ಖಾರ ತಿಂದ್ಬಿಟ್ಟು ತಿಂದರೆ ಇನ್ನೂ ಫ್ಲೇವರ್ ಜಾಸ್ತಿನೇ ಸಿಗುತ್ತೆ ನಿಮ್ಗೆ. ಆ್ಯಕ್ಚುಲಾಗಿ ಒಂಥರ ಮಟನ್ ಚರ್ಬಿ ಜೊತೆಗೆ ಆ ಒಂದು ಫ್ಲೇವರ್ ಮಜಾ ಕೊಡ್ತಿದೆ. ಅವ್ರು ಆವಾಗಲೇ ತೋರಿಸ್ತಿದ್ರು ನಾವು ಹಾಕೋ ಮಟನ್ ಹೆಂಗಿದೆ ಅಂದರೆ, ಅದಾಗ ಬೆಲ್ತಿರೋದು ಬಲ್ತಿರೋದು ಇಲ್ಲ, ಎಳೆದು ಆಗಿರಲ್ಲ. ಈ ಮಾಂಸನ ಕಡ್ದಾಗ ನೋಡಿ, ಬನ್ನಿ ತೋರಿಸ್ತೀನಿ. ಸೊ ಈ ಏನಿದೆ, ಈ ಲೇಯರ್ ಏನಿದೆ, ಈ ಜ್ಯೂಸಿನೆಸ್ ಕಾಣಿಸ್ತಿದೆಯಾ, ಆಯಿಲಿ ಆಯಿಲಿ ಕಾಣಿಸ್ತಿದೆಯಾ? ಈ ಆಯಿಲಿ ಆಯಿಲಿ ಕಾಣಿಸ್ಬೇಕಂತೆ. ಆ ಕಾಣಿಸಿದ್ರೇ ಮಟನ್ನು ಕರೆಕ್ಟಾಗಿದೆ, ತಿನ್ನೋದಕ್ಕೆ ಯೋಗ್ಯವಾಗಿದೆ ಅಂತ ಅರ್ಥ ಅಂತ ಹೇಳಿದ್ರು. ಸೊ ಚೆನ್ನಾಗಿದೆ ಮಟನು, ನೀಟಾಗಿ ಬೆಂದು ಮಸಾಲೆ ಚೆನ್ನಾಗಿ ಹಿಡಿದು ಆ ಗ್ರೇವಿದು ಏನಿದೆ ಒಂದು ಫ್ಲೇವರು ಚೆನ್ನಾಗಿ ಸಿಗುತ್ತೆ ನಿಮಗೆ. ಸೊ ಒಂದೆರಡು ಮೂರು ಕರೆಕ್ಟ್ ಕಡ ಈ ರೊಟ್ಟಿ ತಗೊಂಡು ಈ ಥರ ಮೂರ್ನಾಲ್ಕು ಏನಾದ್ರು ಬಂದರೆ, ಫ್ರೆಂಡ್ಸ್ ಎಲ್ಲ ಬಂದರೆ ಒಂದು ಮೂರ್ನಾಲ್ಕು ಥರ ಈ ಥರ ತಗೊಂಡು ಎಲ್ಲಾದರೂ ಒಂದೊಂದು ಒಂದೊಂದು ಸರಿ ತಿನ್ಕೊಂಡು ತಿನ್ಕೊಂಡು ಹೋಗ್ಬೋದು. ಎಂಜಾಯ್ ಮಾಡ್ತೀರಾ ನೀವಂತೂ. ರೈಸ್ ಕಡೆ ಹೋಗ್ಬಿಡೋಣ. ವೈಟ್ ರೈಸ್ ಏನು ಹೇಳ್ತೀಯ ಗುರು, ವೈಟ್ ರೈಸ್ ಅಂತ ಕಣ್ಣು ಕಾಣುತ್ತೆ ಅಂತೀರಾ? ವೈಟ್ ರೈಸೇ ಅದು. ವೈಟ್ ರೈಸ್ಗೆ ಏನು ಏನು ಹಾಕೊಳ್ಳೋಣ? ಚಾಪ್ಸೇ ಹಾಕೋಬೇಕು, ಇನ್ನೇನು ಆಪ್ಷನ್ ಇದೆ? ಗ್ರೇವಿ ಸಿಗುತ್ತೆ ನಾರ್ಮಲಾಗಿ ಇಲ್ಲಿ. ಚಾಪ್ಸು ಇದೆ, ಜಾಸ್ತಿ ಚಾಪ್ಸ್. ಹೆಂಗಿದೆ ಗೊತ್ತಾ ಗ್ರೇವಿ, ಚೆನ್ನಾಗಿದೆ. ಪಕ್ಕಾ ಮಿಲ್ಟ್ರಿ ಹೋಟ್ಲು. ಈ ಹೋಟ್ಲ್ ಹೆಸರು ನೋಡಿದ್ರೆ ಮಿಲ್ಟ್ರಿ ಹೋಟ್ಲು ಥರ ಅನ್ಸೋದೇ ಇಲ್ಲ. ನರ್ತಕಿ ಹೆಂಗಿದೆ ನೋಡಿ. ನಮ್ಮೂರಲ್ಲಿ ಯಾವುದೋ ನರ್ತಕಿ ಅಂತ ಥಿಯೇಟ್ರ್ ಇತ್ತು ಅನ್ಸುತ್ತಲ್ಲ ಬೆಂಗಳೂರಲ್ಲಿ. ನರ್ತಕಿ, ಈ ಸಿಲ್ಕ್ ಸ್ಯಾರಿ ಹೆಸರುಗಳು, ಆ ಥರ ಅಂಗಡಿ ಹೆಸರು ಥರ. ಬಟ್ ಹೋಟ್ಲು ಮಾತ್ರ ಮಿಲ್ಟ್ರಿ ಹೋಟ್ಲು ರೇಂಜ್ಗೆ ಕಾಂಪಿಟೇಷನ್ ಕೊಡ್ತು ಗುರು, ಹಂಗಿದೆ. ಮೂವತ್ತ್ಮೂರು ವರ್ಷ ಅಂತ ಇದು ಹಳೇದಂತೆ. ಅನ್ನದಲ್ಲಿ ತಿಂತಿದ್ರೆ ಒಂಥರ ಮಟನ್ ಸಾಂಬಾರು ಮಾಡ್ತಾರಲ್ಲ ಹಂಗಿದೆ. ಅನ್ನಕ್ಕೆ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಹೆಂಗೆ ಅಂತ ಹೇಳೋದು, ಈ ಊರುಗಳ ಕಡೆನೂ ಮಾಡ್ತಾರೆ ಹುಡಿ ಎಲ್ಲ ಹಾಕ್ಬಿಟ್ಟು ಹಾಗೆ ಆ ಥರ ಫೀಲು. ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿ ಗಿಬ್ಬಿ ಮಾಡಿ ಮಾಡ್ತಾರಲ್ಲ ಆ ಥರ ಅನಿಸುತ್ತೆ. ನಾರ್ಮಲಾಗಿ ಡೈರೆಕ್ಟಾಗಿ ಚಾಪ್ಸಲ್ಲಿ ತಿಂದಾಗ ಸಿಗೋ ಫ್ಲೇವರ್ಗಿನ ರೈಸಲ್ಲಿ ರೈಸ್ ಜೊತೆ ತಿನ್ನೋ ಫ್ಲೇವರ್ಗೂ ಸಖತ್ ಡಿಫ್ರೆನ್ಸ್ ಇದೆ. ರುಚಿ ಜಾಸ್ತಿ ಅನಿಸುತ್ತೆ, ಚೆನ್ನಾಗಿದೆ. ಗೊತ್ತಲ್ಲ, Ranebennur Nartaki hotel. Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನ್ ವೆಜ್ ಮಾಂಸದ ಊಟ ಇಷ್ಟಪಡೋರು ಪಕ್ಕ ಒಂದು ವಿಸಿಟ್ ಹಾಕ್ಬೋದು. ನೀವು ಯಾರು ಮಂಗಳೂರು ಕಡೆ ಎಲ್ಲಾರು ಹೋಗ್ತಿದ್ರೆ, ಇಲ್ಲಾಂದರೆ ಈ ಉಡುಪಿ ಕಡೆ ಹೋಗ್ತಿದ್ರೆ, ಸೊ ಬಂದು ಒಂದ್ಸರಿ ಟ್ರೈ ಮಾಡ್ಬೋದು. ಇಲ್ಲ ಬೆಂಗಳೂರು ಕಡೆ ಆ ಕಡೆಯಿಂದ ಹೋಗ್ತಿದ್ರೆ ಮಧ್ಯಾಹ್ನದ ಊಟಕ್ಕೆ ಏನಾದರೂ ಆಗಿದ್ರೆ, ಸೊ ಬೆಳಗ್ಗೆ ಬಿಟ್ಟರೆ ನೀವು ಬೆಂಗಳೂರು ಮಧ್ಯಾಹ್ನ ಆಗುತ್ತೆ ಇಲ್ಲಿ ಬರೋ ಅಷ್ಟರಲ್ಲಿ. ಇಲ್ಲ ನೀವು ಅಲ್ಲಿ ಉಡುಪಿ ಮಂಗಳೂರು ಕಡೆಯಿಂದ ಬಂದ್ರೂ ಮಧ್ಯಾಹ್ನ ಆಗಿರೋದು ಬರೋ ಅಷ್ಟರಲ್ಲಿ ಕರೆಕ್ಟ್ ಪ್ಲೇಸು ಮಧ್ಯಾಹ್ನದ ಊಟ ಮಾಡೋದಕ್ಕೆ. ಸಾಯಂಕಾಲನೂ ಇರ್ತಾರಂತೆ, ಬಟ್ ಮಧ್ಯಾಹ್ನ ಊಟ ಪರ್ಫೆಕ್ಟಾಗಿರುತ್ತೆ ಈ ಥರ ಮಾಂಸದ ಊಟ ಮಾಡೋದಕ್ಕೆ. ಬನ್ನಿ, ನೀವು ಕೂಡ ಟ್ರೈ ಮಾಡಿ, ಎಂಜಾಯ್ ಮಾಡಿ, ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.